ಸ್ಟಾಪ್ ಇಟ್ ದರ್ಶನ್, ಎಲ್ಲ ಇವತ್ತಿಗೆ ನಿಲ್ಲಿಸ್ಬಿಡಿ. ನಟ ದರ್ಶನ್ಗೆ ಕರ್ನಾಟಕ ಫಿಲ್ಮ್ ಚೇಂಬರ್ ಈಗ ವಾರ್ನಿಂಗ್ ಅನ್ನ ಕೊಟ್ಟಿದೆ. ನಾವು ಮಾತನಾಡೋ ಮೊದಲು ಜವಾಬ್ದಾರಿಯಾಗಿ ಯೋಚನೆ ಮಾಡಿ ಮಾತಾಡಬೇಕು, ಪ್ರತಿ ಮಾತನ್ನ ಯೋಚನೆ ಮಾಡಿ ಆಡ್ಬೇಕು. ಇದು ಚಿತ್ರರಂಗದ ಮಾನ ಮರ್ಯಾದೆ ಪ್ರಶ್ನೆ. ಯಾವುದೇ ಪದ ಬಳಕೆ ಮಾಡದೆ ಎಲ್ಲವನ್ನ ನಿಲ್ಲಿಸಬೇಕು. ನಮ್ಮಮ್ಮ ಮಾನ ಮರ್ಯಾದೆ ತೆಗಿಬೇಡ, ದರ್ಶನ್ಗೆ ನಮ್ಮ ಮಾನ ಮರ್ಯಾದೆಯನ್ನ ತೆಗಿಬೇಡ, ದರ್ಶನ್ಗೆ ಖಡಕ್ಕಾಗಿ ಹೇಳಿದೆ ಫಿಲ್ಮ್ ಚೇಂಬರ್ ಅಧ್ಯಕ್ಷ N.M ಸುರೇಶ್ ಅವರು. ಅಣ್ಣವರು ರಾಜ್ಕುಮಾರ್ ಹೇಗಿದ್ರು ಗೊತ್ತಾ? ನಿರ್ಮಾಪಕರನ್ನ ಅವರು ಅನ್ನದಾತ ಅಂತ ಕರೀತಾ ಇದ್ರು. ಫಿಲ್ಮ್ ಚೇಂಬರ್ಗೆ ಬಂದ್ರೆ ಚಪ್ಪಲಿಯನ್ನ ಹೊರಗಡೆ ಇಟ್ಟು ಬರ್ತಾ ಇದ್ರು. ದರ್ಶನ್ ದೊಡ್ಡ ನಟ, ಶಿವಣ್ಣ ಪುನೀತ್ ಹೇಗಿದ್ರು? ಯಾರೂ ಕೂಡ ಮಾಧ್ಯಮದವರಿಗೆ ಆಹಾರ ಆಗಬೇಡಿ. ನಟ ದರ್ಶನ್ ಹಾಗೆ ನಿರ್ಮಾಪಕ ಉಮಾಪತಿಗೆ ಬುದ್ಧಿ ಮಾತನ್ನ ಹೇಳಿದೆ ಈಗ ಫಿಲ್ಮ್ ಚೇಂಬರ್.
ಇಬ್ಬರು ಜವಾಬ್ದಾರಿತ ಜನ persons. Both he's also big producer, ಅವ್ರು ಯಾವುದೇ ಸಿನಿಮಾ ಮಾಡಿದ್ದಾರೆ. Is also big ದೊಡ್ಡ ನಟ, ಮೇರು ನಟ. ಕರ್ನಾಟಕದ ಮೂಲೆ ಮೂಲೆಗಳು ಜನ ಅವ್ರದ್ದೇ ಆದ ಅಭಿಮಾನಗಳ ಒಂದು ಸಾಗರಣೆ ಇದೆ. Before they talk they should think what I should talk ಅನ್ನೋದು ನಾವು ಪದೇ ಪದೇ ಹೇಳೋಕ್ಕಾಗಲ್ಲ. ಅದು ಇದನ್ನು ಮಾತ್ರ ಅರ್ಥ ಮಾಡ್ಕೊಂಡು ಪದಗಳನ್ನು ಬಳಕೆ ಮಾಡ್ಕೋಬೇಕಾದ್ರೆ ನಾನೇ ಆಗಲಿ, ಅವರೇ ಆಗಲಿ, ಉಮಾಪತಿ ಆಗಲಿ, ದರ್ಶನ್ ಆಗಲಿ, ಜವಾಬ್ದಾರಿಗಳು ಮಾತಾಡೋದು ಒಳ್ಳೇದು. ಇದು ಅನ್ನೆಸರಿ you should not ಅವ್ರಿಗೆ ಬೇರೆಯವ್ರಿಗೆ ಮಾತಾಡೋಕ್ಕೆ ಆಸ್ಪದ ಕೊಡಬಾರ್ದು, ಜನಗಳಿಗೆ ಬಾಯಲ್ಲಿ ಬರಬಾರ್ದು. It has become a big talk. ಇಲ್ಲಿವರೆಗೂ ನಾನು ಯಾವುದಾದ್ರು ಕಂಪ್ಲೇಂಟ್ ಬಂದಿಲ್ಲ, ಯಾರೋ ಬಂದು ಕೇಳಿಲ್ಲ. ಅಕಸ್ಮಾತ್ ಕೇಳಿದ್ರೆ ಉತ್ತರ ಕೊಡೋ ಶಕ್ತಿ ಕೂಡ ಇದೆ, ನಾನು ಕೊಡಲಿ, let them give it in writing. ಹಿಂಗಾಗಿದೆ ಹಿಂಗಾಗಿದೆ, ಚಿತ್ರರಂಗದ ಮರ್ಯಾದೆ ಪ್ರಶ್ನೆ ಇದು. ನೀವು ಪದೇ ಪದೇ ಮಾಧ್ಯಮ ಮಿತ್ರರು ಒಂದು 100 ಕಾಲ್ ಬಂದಿದೆ, 500 ಕಾಲ್ ಬಂದಿದೆ, ಪಬ್ಲಿಕ್ಕಿಂದ ಬಂದಿದೆ, ಏನು ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ. ಇಂಡಿವಿಜುವಲ್ ಅವರ ವರ್ಚಸ್ ಇದ್ರ ಮೇಲೆ, ವ್ಯಕ್ತಿತ್ವದ ಮೇಲೆ ಕ್ವಶನ್ ಮಾಡೋಕೆ ನನಗೆ ಅಧಿಕಾರ ಇಲ್ಲ. ಆದರೆ when it comes for the terms of the ಚಿತ್ರರಂಗ ಅಂತ ಬಂದರೆ ಮಾತಾಡಬೇಕಾಗತ್ತೆ. ಅದರಿಂದ ಈ ವಿಚಾರಗಳಲ್ಲಿ ಅವ್ರು ಇವತ್ತು ಈ ಕೂಡಲೇ ನಾನು ಕೇಳ್ಕೊತಾ ಇದ್ದೀನಿ ವಾಣಿಜ್ಯ ಮಂಡಳಿಯವರು, ಈಗ in future please don't talk, ಯಾವುದೇ ಇಂಥ ವಿಚಾರಗಳಲ್ಲಿ ಯಾವುದೇ ಶಬ್ದಗಳನ್ನು ಬಳಕೆ ಮಾಡದೆ, ಇದ್ರ ಬಗ್ಗೆ ಡಿಸ್ಕಸ್ ಮಾಡದೆ, ಈ ಮ್ಯಾಟ್ರನ್ನ ಇಲ್ಲೇ ಕ್ಲೋಸ್ ಮಾಡಿಕೊಂಡು ನಮ್ಮ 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 ಮರ್ಯಾದೆಯನ್ನು ನಾವು ತಗೊಳ್ಳೋದು ಬೇಡ. ನನ್ನ ಅನಿಸಿಕೆ, it is my individual opinion. ಅವ್ರಿಗೂ ಒಂದು ದೊಡ್ಡ ಒಂದು ಸ್ಟೇಟಸ್ ಇದೆ, MLA ಆಗಬೇಕು ಅಂತಾರೆ, MLA ಆಗಬೇಕು ಅಂತ ವ್ಯಕ್ತಿ ಅವರು. ದರ್ಶನ್ ಅವರು ಇವತ್ತೇನು ಹುಡುಗಾಟನ, is such an excellent actor and ಎಲ್ಲರೂ ಜನ ಮನ್ನಣೆ ಮಾಡ್ಯಾರೆ, ಜನ ಒಪ್ಕೊಂಡಿದ್ದಾರೆ, ಒಬ್ಬ ದೊಡ್ಡ ನಾಯಕ ನಟ ಅಂತ. ಏನೇ ಮಾತಾಡ್ಬೇಕಾದ್ರೆ ಅವ್ರವ್ರ ಜವಾಬ್ದಾರಿ ಇಟ್ಕೊಂಡು ಮಾತಾಡೋದು ಒಳ್ಳೇದು ಅಂತ ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ. ಕೆಲವರಿಗೆ ಕೆಲವೇ ಒಂದು ಅವಕಾಶ ಸಿಕ್ಕತ್ತೆ ಅಂತ ಒಂದು ಸದುಪಯೋಗನ ಅದು ನಮ್ಮ ದರ್ಶನ್ ಸಿಕ್ಕಿದೆ. ಅವರು ಕರ್ನಾಟಕದಲ್ಲಿ ಒಂದು ದೊಡ್ಡ ನಟ, ಇರೋದ್ರಲ್ಲಿ ಕೆಲವೇ ನಟರುಗಳಲ್ಲಿ ದೊಡ್ಡ ನಟ. ಈ ರಾಜ್ಕುಮಾರ್ ಕಾಲದಲ್ಲಿ ಏನು ನಮ್ಮ ರಾಜ್ಕುಮಾರ್ ಅದನ್ನೇ ನಾನು ಕಂಡು ಕಾಟೇರ ಸಿನಿಮಾ ನನಗೆ ಇಂಡಿಯನ್ ಪಿಕ್ಚರ್ ಅನಿಸ್ತು. ಈ ಶಿವರಾಜ್ ಕುಮಾರ್ ಇದ್ದಾರೆ, ಪುನೀತ್ ರಾಜ್ಕುಮಾರ್ ಇದ್ದರು, ಅವರೆಲ್ಲ ಯಾವ ಥರ, ಅವರೆಲ್ಲ ಒಂದು ಇಂಡಸ್ಟ್ರಿ as a whole, it's one, it's family member, let them bear themselves. ಅವ್ರು ಏನಿದೆ ಅವ್ರು ಮಾಡ್ಕೊಂಡು ಹೋಗ್ಲಿ. ಇದನ್ನು ಇಲ್ಲಿಗೆ ಮೊಟಕು ಕಳಿಸಿ ಪದೇ ಪದೇ ಟೈಮು ನಾವು ಮಾಧ್ಯಮದ್ರ ಆಹಾರ ಆಗೋದು ಬೇಡ. ನಾವು ಆಹಾರ ಆಗಿದ್ದೀವಿ, ಆಹಾರ ಮಾಡೋದು ಕೆಲಸ ಬೇಡ. ಯಾಕೆ ಇದ್ರ ಏನು ಪಬ್ಲಿಸಿಟಿ ಬೇಕಾಗಿಲ್ಲ, ಯಾರಿಗೇನು ಪಬ್ಲಿಸಿಟಿ ಬೇಕಾಗಿಲ್ಲ. ಇರ್ಬೋದು ಮಾತುಗಳು, ಆದ ಹಣ, ಅಂತಸ್ತು, ಆಸ್ತಿ ಯಾವುದೇ ಶಾಶ್ವತ ಅಲ್ಲ. ನಾವು ನೋಡಿದ್ವಿ ಸಾವಿರಾರು ಕೋಟಿ ಇದ್ದವ್ರು ಏನಾದರೂ ಏನಾದರೂ ಎಲ್ಲ ಗೊತ್ತು ನಮಗೆ. ದುಡ್ಡು, ಕಾಸು, ಹಣ, ಅಂತಸ್ತು ಅಲ್ಲ. ನಾನು ನಡ್ಕೊಂಡು ನಡೆ, ನಯ ನಡತೆ, ವಿಧೇಯತೆಗೆ ಗೌರವ ಅಂತ ನನ್ನ ಅನಿಸಿಕೆ, ಅಭಿಪ್ರಾಯ ಅಷ್ಟೇ.